ಅರಣ್ಯ ರಕ್ಷಣೆ ಕೇವಲ ಮರಗಳನ್ನು ಕಾಯುವುದಲ್ಲ, ಅದು ಸಕಲ ಜೀವಿಗಳ ಉಳಿವಿನ ಅವಿಭಾಜ್ಯ ಭಾಗವಾಗಿದೆ. ಪ್ರಕೃತಿಯ ಸಮತೋಲನವನ್ನು ಕಾಪಾಡುವುದು ಮಾನವನ ಅತ್ಯಂತ ಮಹತ್ವದ ಕರ್ತವ್ಯ ಅಂತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹೇಮಾವತಿ ತಿಳಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅರಣ್ಯವನ್ನ ಉಳಿಸೋದು ಸಕಲ ಜೀವಿಗಳ ಉಳಿವಿಗೆ ಮುಖ್ಯ. ಅರಣ್ಯ ರಕ್ಷಕರು ತಮ್ಮ ಪ್ರಾಣ ಪಣಕ್ಕಿಟ್ಟು ವನ್ಯಜೀವಿಗಳನ್ನು ರಕ್ಷಿಸುತ್ತಿದ್ದಾರೆ. ಅವರ ತ್ಯಾಗ ಶ್ರಮಕ್ಕೆ ಸಮಾಜ ಸದಾ ಕೃತಜ್ಞರಾಗಿರಬೇಕು ಅಂತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ಹೇಮಾವತಿ ತಿಳಿಸಿದರು.
ದೇಶದ ಅಭಿವೃದ್ಧಿ ವಿಚಾರದಲ್ಲಿ ನಾವು ಅದನ್ನು ಮಾಡಿದರೂ ಕೂಡ ಕೆಲವೊಂದು ಕಡೆ ಅದರಲ್ಲಿ ವೈಯಕ್ತಿಕ ವಿಚಾರಗಳು ಕೂಡ ತುಂಬಿರುವುದರಿಂದ ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವಿ ತಮ್ಮ ಅಳಿವಿಕೆಯ ಒಂದು ತಮ್ಮ ಉಳಿವಿಕೆಯ ಬಗ್ಗೆ ತುಂಬ ಒಂದು ಕಾಳಜಿ ವಹಿಸುವಷ್ಟ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಅರಣ್ಯ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸಿ ತಮ್ಮ ಕುಟುಂಬದವರ ಬಗ್ಗೆಯೂ ಕೂಡ ಯೋಚಿಸದೆ ಇದು ನನ್ನ ಕರ್ತವ್ಯ, ನಾನು ಕರ್ತವ್ಯಕ್ಕೆ ಬಂದಿದ್ದೀನಿ, ಇದು ನನ್ನ ಕರ್ತವ್ಯ ಅಂತ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಷ್ಟೋ ಜನ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ನೆನೆಯುವಂಥ ಒಂದು ಈ ದಿವಸ. ಇಲ್ಲಿ ನನಗೆ ಈ ಅವಕಾಶವನ್ನು ಕೊಟ್ಟದಕ್ಕೆ ನಾನು ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಕಚೇರಿಯ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಕೃತಜ್ಞತೆಗಳು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮಾತನಾಡಿ, ದೇಶವನ್ನು ರಕ್ಷಿಸುವ ಸೈನಿಕರ ಶ್ರದ್ಧೆಯಂತೆ ಅರಣ್ಯವನ್ನು ರಕ್ಷಿಸುವ ಜವಾಬ್ದಾರಿ ಅರಣ್ಯ ರಕ್ಷಕರ ಮೇಲಿದೆ. ಹಾಸನದಲ್ಲಿ ಕೇವಲ ಹನ್ನೆರಡು ಪರ್ಸೆಂಟ್ ಅರಣ್ಯ ಉಳಿದಿದೆ. ಪ್ರತಿಯೊಬ್ಬರೂ ತಮ್ಮ ಮಟ್ಟಿಗೆ ಅರಣ್ಯ ಸಂರಕ್ಷಣೆಗೆ ಸಹಕರಿಸಬೇಕು. ಕೆಳಹಂತದ ಸಿಬ್ಬಂದಿಗಳು ಮಳೆ ಬಿಸಿಲಿನಲ್ಲಿ ವನ್ಯಜೀವಿಗಳ ರಕ್ಷಣೆಗೆ ಪರಿಶ್ರಮಿಸುತ್ತಿದ್ದಾರೆ. ಇದು ಶ್ಲಾಘನೀಯ ಅಂತ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು.
ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂತಹ ಅನೇಕ ಸಿಬ್ಬಂದಿಗಳು, ಅವರ ಒಂದೊಂದು ಕಥೆಯ ಹಿಂದೆ, ಒಂದೊಂದು ಘಟನೆಯ ಹಿಂದೆ ಒಂದು ನೋವಿನಕರ ಸಂಗತಿ ಅಡಗಿದೆ. ಅಂದರೆ ತಮ್ಮ ಜೀವನವನ್ನೇ ಹಂಗ್ ಜೀವನದ ಹಂಗನ್ನೇ ತೊರೆದು ಅರಣ್ಯವನ್ನು ಸಂರಕ್ಷಲಿಕ್ಕೆ ಸಂರಕ್ಷಿಸಲಿಕ್ಕೆ ಹೋರಾಡಿರುವ ರೀತಿ ತುಂಬ ಮನ ಮುಟ್ಟುತ್ತೆ ಮತ್ತು ಮನಸ್ಸಿಗೆ ನೋವು ಸಹ ಆಗುತ್ತೆ. ಅಂದರೆ ಅದರ ಜೊತೆಯಲ್ಲಿ ಅವರ ಬಗ್ಗೆ ಹೆಮ್ಮೆನೂ ಸಹ ಆಗುತ್ತೆ. ಸೊ ನಮ್ಮ ಅರಣ್ಯ ಇವತ್ತು ನಾವಿದ್ದೀವಿ ಅಂದರೆ, ನಾನು ಚರ್ಚೆ ಮಾಡುವಾಗ ನೋಡಿದ್ವಿ, ನಮ್ಮ ಹಾಸನದಲ್ಲಿ ಉಳಿದಿರೋದು ಕೇವಲ ಶೇಕಡ ಹನ್ನೆರಡು ಪರ್ಸೆಂಟ್ ಎಲ್ಲ ಭೂಭಾಗ ಪ್ರದೇಶಕ್ಕೆ ಹೋಲಿಸಿದಲ್ಲಿ. ಸೊ ಅಂತಹ ಅಮೂಲ್ಯವಾದ ನಮ್ಮ ರಾಷ್ಟ್ರೀಯ ಸಂಪತ್ತು ಅರಣ್ಯ. ನಮ್ಮ ಪರಿಸರವನ್ನು ಸಮತೋಲನವಾಗಿ ಇಡಬೇಕು ಅಂದರೆ ಅರಣ್ಯಗಳು ಅನಿವಾರ್ಯ.
ಅರಣ್ಯ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ಜೀವನ, ಮನುಷ್ಯರ ಜೀವನವನ್ನೇ ಜೀವನವೇ ಇರೋಲ್ಲ. ಹಾಗಾಗಿ ಈ ಅರಣ್ಯ ಮತ್ತು ಅರಣ್ಯದ ಈ ನಾವು ಪ್ರಾಣಿ ಮಾನವ ಸಂಘರ್ಷಣದ ಜೊತೆಯಲ್ಲಿ ಈ ಸಿಬ್ಬಂದಿಗಳು ಈ ಕಡೆ ದನಿಯಿಲ್ಲದ ಮೂಕ ಪ್ರಾಣಿಗಳಿಗೆ, ವೈಲ್ಡ್ ಲೈಫ್ ಅರಣ್ಯ ಜೀವಿಗಳಿಗೆ ಅವರು ದನಿ ಹಾಕ್ತಾರೆ ಒಂದು ಕಡೆ, ಇನ್ನೊಂದು ಕಡೆ ಆ ಸಂಘರ್ಷದ ಜೊತೆಯಲ್ಲಿ ಮಾನವ ಮನುಷ್ಯರ ಪರವಾಗಿ ಮಧ್ಯದಲ್ಲಿ ಅವರ ನಡೆ ತುಂಬ ಕಷ್ಟ. ಅದರಲ್ಲೂ ಈ ಕೆಳ ಸಿಬ್ಬಂದಿಗಳು, ಈ ವಾಚರ್ಸ್ ಏನು ಈ ಸಿಬ್ಬಂದಿಗಳು ಕೆಳಸ್ತರದಲ್ಲಿ ಇದ್ದಾರೆ, ಅವರು ದಿನಪೂರ್ತಿ ಅರಣ್ಯದಲ್ಲಿ, ಈಗ ನಾವು ಒಂದು ಕ್ಷಣ ಕೇವಲ ಒಂದು ಅರ್ಧ ಗಂಟೆ ನಾವು ಬಿಸಿಲಲ್ಲಿ ಕೂಡಲಿಕ್ಕೆ ಎಷ್ಟು ಕಷ್ಟಪಟ್ವಿ, ಕಣ್ಣಲ್ಲಿ ನೋಡಲಿಕ್ಕೆ ಆಗಲಿಲ್ಲ ಸೂರ್ಯನ ಬಿಸಿಲಿನಲ್ಲಿ. ಆದರೆ ಮಳೆ ಅನ್ನದೆ ಬಿಸಿಲನ್ನದೆ ಯಾವುದೇ ಕಂಪ್ಲೇಂಟ್ ಅಂದರೆ ಬ್ಲೇಮ್ ಮಾಡ್ದಲೆ ಅವರು ಅರಣ್ಯದಲ್ಲಿ ಕಾಡು ಮೇಡುಗಳಲ್ಲಿ ಅಲೆದು ಅರಣ್ಯವನ್ನು ಸಂರಕ್ಷಿಸಲಲ್ಲಿ, ಕಾಡು ಪ್ರಾಣಿಗಳನ್ನು ರಕ್ಷಿಸುವಲ್ಲಿ ತಮ್ಮ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಮಾಡುವಾಗ ತಮ್ಮ ಜೀವನವನ್ನೇ ಬಲಿದಾನ ಮಾಡಿದ್ದಾರೆ. ಅವರ ಧೈರ್ಯ, ಸಾಹಸ ಅವನ್ನ ಮೆಚ್ಚಿಕೊಳ್ತಾ ಅವ್ರಿಗೊಮ್ಮೆ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತದ ಪಲವ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ನಮಗಳನ್ನು ಇಷ್ಟ ಕೊಡಲಿಕ್ಕೆ ಇಷ್ಟಪಡ್ತಾನೆ.
ಇದೇ ವೇಳೆ ಹುತಾತ್ಮರಾದವರಿಗೆ ಎರಡು ನಿಮಿಷ ಮೌನಾಚರಿಸಿ ಪುಷ್ಪವನ್ನು ಅರ್ಪಿಸಿ ಗೌರವವನ್ನು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಜಿಕೆ ದಾಕ್ಷಾಯಿಣಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕುಂಡಲವಾಡ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್ ಹಾಗೂ ಅನೇಕ ಅರಣ್ಯಾಧಿಕಾರಿಗಳು ಉಪಸ್ಥಿತರಿದ್ದರು.